ಜಾತ್ರೆ ಅನ್ನುವಂಥದ್ದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಾವೆಲ್ಲರೂ ಹಿಂದೂಗಳು ಒಗ್ಗಟ್ಟಾಗಿ ಮಾಡ್ಕೊಂಡು ಬರುವಂತಹ ಒಂದು ಜಾತ್ರೆ.
ಉತ್ತರ Karnataka ದ ಅತ್ಯಂತ ಪವಿತ್ರವಾದಂಥ ಕ್ಷೇತ್ರವಾಗಿರುವಂಥ ಸಿದ್ಧಾರೂಢ ಮಠದಲ್ಲಿ ಜಾತ್ರೆ ನಡೀತಾ ಇದೆ.
ಹಿಂದೂ ಧರ್ಮವನ್ನು ನಾವು ಸನಾತನ ಧರ್ಮ ಅಂತ ಕರಿತೀವಿ. ಸನಾತನ ಅಂದರೆ ಕೊನೆ ಇಲ್ಲಾರದ ಇರತಕ್ಕಂಥ ಒಂದು ಧರ್ಮ ಅಂತ.
ಕೇವಲ ಒಂದು ಹೋರಾಟದ ಸಂಘಟನೆ ಮಾತ್ರ ಅಲ್ಲ, ಸೇವಾ ಕಾರ್ಯ ಮಾಡಬೇಕು, ಜನರ ಒಂದು ಸೇವೆಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಬಜರಂಗ ದಳ ಕೆಲಸ ಮಾಡ್ತಾ ಇದೆ.
ಯುವಕರಲ್ಲಿ ಈಗ ಸೇವಾಭಾವನೆ ಇಲ್ದಂಗೆ ಆಗೈತಿ. ಬರೀ ಮೊಬೈಲು, ಪಬ್ಜಿ ಇದಕ್ಕೆ ಗೇಮ್ ಆಡ್ಕೊಂಡು ಹೊಂಟಾರ.
ಮೊದಲನೇದಾಗಿ ಉತ್ತರ Karnataka ದ ಅತ್ಯಂತ ಪವಿತ್ರವಾದಂಥ ಕ್ಷೇತ್ರವಾಗಿರುವಂಥ ಸಿದ್ಧಾರೂಢ ಮಠದಲ್ಲಿ ಜಾತ್ರೆ ನಡೀತಾ ಇದೆ. ಎಲ್ಲರೂ ಕೂಡ ಎಲ್ಲ ಭಕ್ತಾದಿಗಳಿಗೆ ಲಕ್ಷಾದಿ ಜನ, ಲಕ್ಷಾದಿ ಭಕ್ತರು ಇಲ್ಲಿ ಬರ್ತಾ ಇದ್ದಾರೆ. ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯದಿಂದಲೂ ಬರ್ತಾ ಇದ್ದಾರೆ. ಮೊದಲನೇದಾಗಿ ಅವರಿಗೆಲ್ಲರೂ ಕೂಡ ಸಿದ್ಧಾರೂಢ ಜಾತ್ರೆ ವಿಶೇಷ ಮತ್ತು ಅವರ ಶುಭಾಶಯಗಳನ್ನು ಹೇಳ್ತೀನಿ. ಎರಡನೇದಾಗಿ ಇಲ್ಲಿ ಅನೇಕ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸೇವಾ ಕಾರ್ಯಗಳು ನಡೀತಾ ಇರುತ್ತೆ. ವಿಶ್ವ ಹಿಂದೂ ಪರಿಷತ್ತು ಅಂದರೆ ನಮಗೆಲ್ಲ ಗೊತ್ತಿರುವ ಹಾಗೆ ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಜಾಗೃತಿ ಮಾಡುವಂಥ ಸಂಘಟನೆ 1964ನೇ ಇಸ್ವಿಯಲ್ಲಿ ಪ್ರಾರಂಭ ಆಯಿತು. ಹುಬ್ಬಳ್ಳಿಯಲ್ಲಿ ಒಂದು ವಿಶೇಷ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಆಚರಣೆ ಮಾಡಬೇಕು, ಜಾತ್ರೆ ಸಂದರ್ಭದಲ್ಲಿ ನಮ್ಮದೊಂದು ಸೇವಾ ಕಾರ್ಯ ಇರಲಿ ಅಂತ, ಮತ್ತು ಬಂದಂಥ ಅವರಿಗೆಲ್ಲ ಹಸದ ಬಂದಂಥವರಿಗೆ ಸಹಿತ ನಾವು ಉಣಬಡಿಸುವಂಥ ಮತ್ತು ಅವರಿಗೆ ಪ್ರಸಾದದ ರೂಪದಲ್ಲಿ ನಾವಿಲ್ಲಿ ಸುಮಾರೊಂದು 3-4 kgಯ 3-4 ಕ್ವಿಂಟಲಿನ ಒಂದು ಫಲವನ್ನು ನಾವು ವಿತರಿಸ್ತಾ ಇದ್ದೀವಿ. ಇದೊಂದು ಪ್ರಚಾರಕ್ಕಾಗಿ ಅಲ್ಲ, ಇದೊಂದು ನಮ್ಮ ಕರ್ತವ್ಯ ಅಂತ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಇದರ ಉಪಯೋಗ ತಗೊಂಡಾಗ ನಮ್ಮ ಈ ಒಂದು ಕಾರ್ಯ ಇದು ಸಾರ್ಥಕ ಆಗತ್ತೆ ಅಂತ ಅನ್ಸತ್ತೆ.
ಸರ್, ಎಷ್ಟು ವರ್ಷಗಳಿಂದ ಈ ಕಾರ್ಯಕ್ರಮ ಮಾಡ್ಕೊಳ್ತಾ ಬರ್ತಾರೆ?
ಸತತವಾಗಿ ಹಲವಾರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬರ್ತಾ ಇದ್ದೀವಿ ಮತ್ತು ನಮ್ಮೆಲ್ಲರ ಹಿರಿಯರ ಪ್ರೇರಣೆ ಮತ್ತು ಸಿದ್ಧಾರೂಢ ಅಜ್ಜರ ಭಕ್ತರ ಎಲ್ಲರ ಒಂದು ಪ್ರೇರಣೆ ಈ ಒಂದು ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ಮಾಡ್ತೀವಿ ಮತ್ತು ಭಾಳ ವಿಜೃಂಭಣೆಯಿಂದನೂ ಕೂಡ ನಾವು ಮಾಡ್ತೀವಿ.
ಸರ್, ಜಾತ್ರೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆ ಹೇಳಿ. ಒಂದು ಜಾತ್ರೆ
ಈ ಜಾತ್ರೆ ಅನ್ನುವಂಥದ್ದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಾವೆಲ್ಲರೂ ಹಿಂದೂಗಳು ಒಗ್ಗಟ್ಟಾಗಿ ಮಾಡ್ಕೊಂಡು ಬರುವಂತಹ ಒಂದು ಜಾತ್ರೆ. ಸಿದ್ಧಾರೂಢ ಅಜ್ಜರ ಬಗ್ಗೆ ಹೇಳಬೇಕಾದ್ರೆ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಹೇಳಿದಾಗೆ ನಮಗೆ ಸಿದ್ಧಾರೂಢ ಅಜ್ಜರ ರೊಟ್ಟಿ ತಿಂದವರೆಲ್ಲ ಗಟ್ಟಿ ಅನ್ನುವಂಥ ಮಾತನ್ನು ಏನು ನಮ್ಮ ಹಿರಿಯರು ಹೇಳಿದರು. ಅದೇ ರೀತಿ ಸಿದ್ಧಾರೂಢ ಅಂಗಾರ ದೇಶಕ್ಕೆಲ್ಲ ಬಂಗಾರ ಅನ್ನುವಂಥದ್ದು ಕೂಡ ನಾವೆಲ್ಲ ಕೇಳಿ ಅದರಿಂದ ಉತ್ತೇಜನಗೊಂಡು ಸಾಕಷ್ಟು ಕಾರ್ಯಗಳನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಹಮ್ಮಿಕೊಂಡಿದ್ದೇವೆ ಮತ್ತು ಎಲ್ಲ ರೀತಿಯಿಂದ ಪ್ರಸಾದ ವಿತರಣೆಯನ್ನು ನಾವು ಕೂಡ ಮಾಡ್ತಿದ್ದೇವೆ.
ಸರ್, ಈಗ ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ತರ ಕೆಲವು ಪಕ್ಷದವರು ಒಂದಷ್ಟಕ್ಕೆ ಸೀಮಿತ ಮಾಡಿಬಿಟ್ಟಿದ್ದಾರೆ. ಬರೀ ಹಿಂದುತ್ವ ಮತ್ತು ಬಜರಂಗ ದಳದ ಕೆಲಸ ಬರೀ ಹಿಂದುತ್ವದಷ್ಟೇ ಅಲ್ಲ, ಈ ಥರದ್ದೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ನೀವೆಲ್ಲ ತೋರಿಸ್ಕೊಟ್ಟಿದ್ದೀರಿ ನೀವು. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ವಿಶೇಷವಾಗಿ ಬಜರಂಗ ದಳ ಏನು ಸಂಘಟನೆ ಇದೆ, ಇದು ಯುವಕರಲ್ಲಿ ದೇಶಭಕ್ತಿಯನ್ನು ಜಾಗೃತಿ ಮಾಡುವಂಥ ಸಂಘಟನೆ. ಹೋರಾಟ ಅನ್ನುವುದು ಕೆಲವು ಸಂದರ್ಭ ಬಂದಾಗ, ಹಿಂದೂಗಳಿಗೆ ಅನ್ಯಾಯ ಆದಾಗ, ಹಿಂದೂ ಭಾವನೆಗೆ ಧಕ್ಕೆ ಆದಾಗ, ಹಿಂದೂ ಪವಿತ್ರ ಕ್ಷೇತ್ರಕ್ಕೆ ಏನಾದರೂ ತೊಂದರೆ ಕೊಟ್ಟಾಗ ಆ ಸಂದರ್ಭದಲ್ಲಿ ಹೋರಾಟ ಮಾಡೋದು ಅನಿವಾರ್ಯ. ಹೋರಾಟ ಮಾಡುವಂಥದ್ದು ಇದೇ ಇರುತ್ತೆ. ಆದರೆ ಅದರ ಜೊತೆಗೆ ಸೇವೆ, ಸಂಸ್ಕಾರ, ಸುರಕ್ಷೆ ಅನ್ನುವ ಒಂದು ಮೂರು ಅಂಶಗಳನ್ನು ಇಟ್ಟುಕೊಂಡು ವಿಶ್ವ ಹಿಂದೂ ಪರಿಷತ್ನ ಬಜರಂಗ ದಳ ಕೆಲಸ ಮಾಡ್ತಾ ಇದೆ. ಈ ಥರ ಈ ಜಾತ್ರೆ ಅಂತಲ್ಲ, Karnataka ದಲ್ಲಿ ನಡೆಯುವಂಥ ಎಲ್ಲ ಪ್ರಮುಖವಾದ ಜಾತ್ರೆಗಳಲ್ಲಿ ಬಜರಂಗ ದಳದ ಕಾರ್ಯಕರ್ತರು ಪಾನಕ ವಿತರಣೆ ಇರ್ಬೋದು ಅಥವಾ ಅವರಿಗೆ ಅನ್ನ ಸಂತರ್ಪಣೆ ವಿತರಣೆ ಇರ್ಬೋದು, ಎಲ್ಲ ಸೇವಾ ಕಾರ್ಯಗಳಲ್ಲಿ ಭಾಗವಹಿಸ್ತೀವಿ. ಇದು ಕೇವಲ ಒಂದು ಹೋರಾಟದ ಸಂಘಟನೆ ಮಾತ್ರ ಅಲ್ಲ, ಸೇವಾ ಕಾರ್ಯ ಮಾಡಬೇಕು, ಜನರ ಒಂದು ಸೇವೆಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಬಜರಂಗ ದಳ ಕೆಲಸ ಮಾಡ್ತಾ ಇದೆ.
ಸರ್, ಇಂದಿನ ಯುವಕರು ಸಾಕಷ್ಟು ಮೊಬೈಲಲ್ಲಿ ಗೇಮ್ ಆಡೋದಾಯ್ತು, ಕ್ರಿಕೆಟ್ ಆಡೋದಾಯ್ತೆಲ್ಲ ಮಾಡ್ತಾರೆ. ಸೇವಾ ಮನೋಭಾವನೆ ಅಂದ್ರೆ ಯಾವ ತರ ನೀವು ವ್ಯಕ್ತಪಡಿಸ್ತೀರಿ ಸರ್?
ಯುವಕರಲ್ಲಿ ಈಗ ಸೇವಾಭಾವನೆ ಇಲ್ದಂಗೆ ಆಗೈತಿ. ಬರೀ ಮೊಬೈಲು, ಪಬ್ಜಿ ಇದಕ್ಕೆ ಗೇಮ್ ಮಾಡ್ಕೊಂಡು ಹೊಂಟಾರ. ನಮ್ಮ ಈ ಬಜರಂಗದಳ ಸಂಘಟನೆ ಐತಲ್ಲ, ಸೇವಾ, ಸುರಕ್ಷೆ ಮತ್ತು ಸಂಸ್ಕಾರ, ಈ ಮೂರು ವಿಷಯ ಇಟ್ಕೊಂಡು ನಾವು ಸಂಘಟನೆ ಮಾಡಂತೀವಿ. ಇದರಲ್ಲಿ 35 ವರ್ಷದ ಒಳಗಿನ ಯುವಕರು, ನಾವು ಹೆಚ್ಚಿಗೆ ಇದ್ರಾಗ ಬಜರಂಗದಳದ ಇರೋರು 35 ವರ್ಷದ ಒಳಗಿನ ಯುವಕರು ಈ ಒಂದು ಸಂಘಟನೆ ಒಳಗಿದ್ದಾರೆ. ಇವರಿಗೆ ನಾವು ಸಂಸ್ಕಾರ, ಸೇವೆ ಮತ್ತು ಸುರಕ್ಷಾ, ಹಿಂದೂ ಸಮಾಜಕ್ಕೆ ಯಾವುದೇ ಇದಾದರೂ ಸುರಕ್ಷೆ ಮಾಡೋದು ಮತ್ತು ಸೇವೆ ಮಾಡೋದು. ಸೇವೆ ಅನ್ನೋದು ನಮ್ಮ ಹಿಂದೂ ಸಮಾಜದಲ್ಲಿ ರಕ್ತಗತವಾಗಿ ಬಂದೈತಿ. ಅದನ್ನು ನಾವು ಜಾಗೃತಿ ಮಾಡುವಂಥ ಕೆಲಸನ ನಾವು ಮಾಡಾಕೊಂತೀವಿ, ಬಜರಂಗದಳ ಕಡೆಯಿಂದ ಮಾಡಾಕೊಂತೀವಿ ಅಷ್ಟೇ.
ಸರ್, ಹಿಂದೂ ಸಂಪ್ರದಾಯದ ಬಗ್ಗೆ ಹೇಳೋದಾದ್ರೆ?
ಹಿಂದೂ ಸಂಪ್ರದಾಯ, ಹಿಂದೂ ಧರ್ಮವನ್ನು ನಾವು ಸನಾತನ ಧರ್ಮ ಅಂತ ಕರಿತೀವಿ. ಸನಾತನ ಅಂದರೆ ಕೊನೆ ಇಲ್ಲಾರದ ಇರತಕ್ಕಂಥ ಒಂದು ಧರ್ಮ ಅಂತ. ಜಾತ್ರೆ ಈ ರೀತಿ ಸಂಪ್ರದಾಯಗಳು ಏನಿದೆ, ಇದು ನಮ್ಮ ಕೇವಲ ಒಂದು ಆಚರಣೆ ಮಾತ್ರ ಅಲ್ಲ, ಇದು ಒಂದೇನೋ ಭಕ್ತಿ ಮಾತ್ರ ಇಲ್ಲ, ಇಲ್ಲಿ ವ್ಯಾಪಾರ ಕೂಡ ಇದೆ. ನಮ್ಮ ಕಾನ್ಸೆಪ್ಟ್ ಹೇಗಿದೆ ಅಂದರೆ, ಹಿಂದೂ ಪದ್ಧತಿಯಲ್ಲಿ ಮೊದಲ ಜಾತ್ರೆಗಳನ್ನು ಯಾಕೆ ಪ್ರತಿ ಜಿಲ್ಲೆಯಲ್ಲಿ ಹಳ್ಳಿಯಲ್ಲಿ ಯಾಕೆ ಮಾಡ್ತಾ ಇದ್ರಂದ್ರೆ, ಇದರ ಮೂಲಕ ಆ ಭಾಗದಲ್ಲಿ ಇರ್ತಕ್ಕಂಥ ಕರಕುಶಲ ಕರ್ಮಿಗಳೇನಿದ್ದಾರೆ ತಮ್ಮ ವ್ಯಾಪಾರವನ್ನು ಮಾಡೋ ದೃಷ್ಟಿಯಿಂದಲೂ ಕೂಡ ಇದರ ಒಂದು ಹಿನ್ನೆಲೆ ಇದೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಬಗ್ಗೆ ಹೇಳೋದಾದರೆ, ಬಜರಂಗ ದಳ ಅಂತಂದರೆ ಕೇವಲ ಹೋರಾಟವನ್ನು ಮಾಡುತ್ತೆ ಅಂತ ತಿಳ್ಕೊತಾರೆ. ಆದರೆ ವಿಶ್ವ ಹಿಂದೂ ಪರಿಷತ್ತಿನ ಧ್ಯೇಯವಾಕ್ಯದಲ್ಲಿ ಇದೆ ಸೇವೆ, ಸಂಸ್ಕಾರ ಮತ್ತು ಸುರಕ್ಷೆ ಅಂತಕ್ಕಂಥ ಅನೇಕ ಸೇವಾ ಕಾರ್ಯಗಳನ್ನು ಬಜರಂಗ ದಳ ಮಾಡ್ಕೋತಾ ಬಂದಿದೆ. ಕರೋನಾ ಸಂದರ್ಭದಲ್ಲಿಯೂ ಕೂಡ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ರಕ್ತ ಬೇಕು ಅಂತಂದಾಗ ಅನೇಕ ರಕ್ತದಾನ ಶಿಬಿರಗಳನ್ನು ಮಾಡೋದರ ಮೂಲಕ ನಾವು ಸಂಘರ್ಷಕ್ಕೂ ಬದ್ಧ, ಸೇವೆಗೂ ಸಿದ್ಧ ಅಂತಕ್ಕಂಥ ಮಾತನ್ನು ಬಜರಂಗ ದಳ ಹೇಳ್ತಾ ಇದೆ. ಬಜರಂಗ ದಳದ ಉದ್ದೇಶ ಇರೋದೇ ಯುವಕರು ಶಕ್ತಿಶಾಲಿಗಳಾಗಬೇಕು, ತಮ್ಮ ಸಾಮರ್ಥ್ಯವನ್ನು ವ್ಯರ್ಥ ಮಾಡ್ಕೊಳ್ಬಾರ್ದು, ಅವರು ಶಕ್ತಿಶಾಲಿಗಳಾಗಬೇಕು. ಯಾಕೆಂದರೆ ಸ್ವಾಮಿ ವಿವೇಕಾನಂದರವರು ಇದೇ ಮಾತನ್ನು ಹೇಳ್ತಾರೆ, ಶಕ್ತಿಶಾಲಿ ಸಮರ್ಥಶಾಲಿ ಯುವಕರು ದೇಶಕ್ಕಾಗಿ ಬೇಕಾಗಿದ್ದಾರೆ ಅಂತೆ. ಇದೇ ಕಲ್ಪನೆಯನ್ನು ಇಟ್ಟುಕೊಂಡು ಬಜರಂಗ ದಳ ಮತ್ತು ವಿಶ್ವ ಹಿಂದೂ ಪರಿಷತ್ ಅನೇಕ ವರ್ಷಗಳಿಂದ ಕೆಲಸವನ್ನು ಮಾಡ್ತಾ ಇದೆ.